ನಮ್ಮ ಹುಣಸೆಕಟ್ಟೆ ಚರ್ಚಿನಿಂದ ಪೆರ್ಮುದೆ ಪೇಟೆಯವರೆಗೆ ಸ್ವಚ್ಛತಾ ಆಂದೋಲನ ನಾವು ಹಮ್ಮಿಕೊಂಡಿದ್ದೇವೆ ಇವತ್ತು. ಈ ಪ್ರಯುಕ್ತ ನಾವು ಇವತ್ತು ಸ್ವಚ್ಛತಾ ಆಂದೋಲನವನ್ನು ಇವತ್ತು ಪ್ರಾರಂಭ ಮಾಡುತ್ತಿ- ಮಾಡುತ್ತಿದ್ದೇವೆ. ಇದರ ಉದ್ಘಾಟನೆಯನ್ನು ನಮ್ಮ ಚರ್ಚಿನ ಧರ್ಮಗುರುಗಳಾದಂಥ ರೊನಾಲ್ಡ್ ಪಿಂಟೋರವರು ಉದ್ಘಾಟನೆ ಮಾಡುತ್ತಿದ್ದಾರೆ. ಮತ್ತು ಗ್ರಾಮ ಪಂಚಾಯತಿನ ಪಿ ಡಿ ಅವರು ಆಗಮಿಸಿದ ಅವರಿಗೂ ಸ್ವಾಗತ. ಹಾಗೂ ಇಲ್ಲಿ ಎಲ್ಲ ಚರ್ಚಿನ ಚರ್ಚಿನ ಎಲ್ಲರಿಗೂ ಬಂದ ಬಂದ ಭಕ್ತಾದಿಗಳಿಗೂ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
ಪಂಚಾಯತಿನ ಪೆರ್ಮುದೆ ಪಂಚಾಯತಿನ ಪಿ ಡಿ ಒ ರಮೇಶ್ ರಾಥೋಡ್ ಇದ್ದಾರೆ. ಹಾಗೂ ನಮ್ಮ ಚರ್ಚಿನ ಎಲ್ಲ ಬಂಧುಗಳಿಗೆ ನಾನು ಶುಭ ಕೋರುತ್ತೇನೆ. ನಮ್ಮ ಚರ್ಚಿನ ನವೀಕರಣದ ಉದ್ದೇಶಕ್ಕಾಗಿ ನಾವು ಆ, ಇನ್ನೊಂದು ಭಾನುವಾರ ಪರಮ ಪ್ರಸಾದದ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ನಾವು ಈ ಸ್ವಚ್ಛತಾ ಆಂದೋಲನ ಮಾಡ್ತಾ ಇದ್ದೇವೆ. ಅದರಿಂದ ಈ ಸ್ವಚ್ಛತಾ ಆಂದೋಲನಕ್ಕೆ ಬಂದ ನಮ್ಮ ಎಲ್ಲ ಭಕ್ತಾದಿಗಳಿಗೆ ನಾನು ಆ, ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ ಹಾಗೂ ಅವರಿಗೆ ಒಳ್ಳೆಯದಾಗಲಿ ಎಂದು ನಾನು ಆಶೀರ್ವಾದವನ್ನು ಮಾಡ್ತೇನೆ. ನಿಮ್ಗೆಲ್ಲರಿಗೂ ಒಳ್ಳೆಯದಾಗಲಿ.